Hi, welcome to my YouTube channel. So ನಾನು ನಿಮ್ಮ Maheshraj and Pradeep. So ದಯವಿಟ್ಟು ಹೊಸ್ದಾಗಿ ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ಹೊಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, my humble request. ಹೊಸ ವ್ಯೂವರ್ಸ್ ಯಾರಿದ್ದಾರೋ ದಯವಿಟ್ಟು like, comments, please subscribe. So ಒಂದು ಬನ್ನಿ, ಒಂದು ಇದರಲ್ಲಿ 17 ಎಕರೆ ಜಮೀನು. ಸೊ ಒಂದು ದೊಡ್ಡ ಲೇಕ್, ಸೊ ಒಂದು ಚಿಕ್ಕ ಡ್ಯಾಮ್ ಅಂತಲೇ ಹೇಳ್ಬೋದು. ಗುಂಡ್ಲುಪೇಟೆ ಹತ್ರ ಚಿಕ್ಕ ಡ್ಯಾಮು, 17 ಎಕರೆ. ಇಲ್ಲಿಂದ ನಿಯರ್ ಬೈ ಲ್ಯಾಂಡ್. ಇದೇ ಥರ ದೊಡ್ಡ ಹಳ್ಳ, ಅಂದರೆ ದೊಡ್ಡ ನದಿ ಹರಿತಿರುತ್ತೆ. ಚಿಕ್ಕ ಕೆರೆ, ಅಂದರೆ ಒಂದು ಚಿಕ್ಕ ಡ್ಯಾಮ್ ಥರ ಹರಿತಾ ಇರುತ್ತೆ ನೀರು ಎನಿ ಟೈಮ್ ಯಾವಾಗ್ಲೂ. ಸೊ ಅಂಥ ಲ್ಯಾಂಡ್ ತಂದಿದ್ದೀನಿ. ಫಾರ್ಮ್ ಹೌಸು, 17 ಎಕರೆ ಫಾರ್ಮ್ ಹೌಸು. ಸೊ ಏನೇನಿದೆ ಅಂದರೆ ತೆಂಗು 1,500 ತೆಂಗಿದೆ, ಅಡಿಕೆ 1,000 ಇದೆ, ಮ್ಯಾಂಗೋ, ಪಪ್ಪಾಯ ಮತ್ತು ಅಡಿಕೆ, ತೆಂಗು, ನಿಂಬೆ, ಸೀಬೆ, ದಾಳಿಂಬೆ, ಒಂದು ಮನೆ ಎಲ್ಲ ಇದೆ. ಸೊ ಬನ್ನಿ, ರೈಟ್ ಎಷ್ಟು ಎಲ್ಲ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, my humble request. ನೋಡಿ, ಎನಿ ಟೈಮ್ ಈ ಥರ ನೀರು ಹರಿತಾ ಇರುತ್ತೆ ಲ್ಯಾಂಡ್ ಪಕ್ಕದಲ್ಲೇ. ತುಂಬ ಚೆನ್ನಾಗಿದೆ. ತಾರ್ ರೋಡ್ ಅಂದರೆ ಮಡ್ ರೋಡು. ನಿಮಗೆ ಗುಂಡ್ಲುಪೇಟೆಯಿಂದ ಒಂದು 8 ಕಿಲೋಮೀಟ್ರ್ ಆಗುತ್ತೆ. ಇದೇ ಥರ ನೀರು ಹರಿತಾ ಇರುತ್ತೆ ಯಾವಾಗಲೂ ಎನಿ ಟೈಮ್ ಲ್ಯಾಂಡ್ ಪಕ್ಕದಲ್ಲಿ. ಸೊ ಇಲ್ಲಿಂದ ಒಂದು 500 ಮೀಟ್ರು ಲ್ಯಾಂಡು. ಈ ಥರ ಯಾವಾಗಲೂ ನೀರು ಹರಿತಾ ಹರಿತಾ, 24 ಅವರ್ಸ್ ವಾಟರ್ ಹರಿತಾ ಹರಿತಾ ಇರುತ್ತೆ. ಒಳ್ಳೆ ಫಾರ್ಮ್ ಹೌಸು, ತುಂಬ ಚೆನ್ನಾಗಿದೆ. ಗುಂಡ್ಲುಪೇಟೆಯಿಂದ 8 ಕಿಲೋಮೀಟ್ರ್ ಆಗುತ್ತೆ. ಈ ಥರ ಚೆಕ್ ಡ್ಯಾಮ್ಗಳು, ಈ ಥರ ಚೆಕ್ ಚೆಕ್ ಡ್ಯಾಮ್ಗಳು ಕಟ್ಟಿದ್ದಾರೆ ಲ್ಯಾಂಡ್ ಪಕ್ಕದಲ್ಲ 500 ಮೀಟ್ರಲ್ಲಿ. ಒಳ್ಳೆ ನೀರಾವರಿ ಜಮೀನು, ತುಂಬ ಚೆನ್ನಾಗಿದೆ ಫಾರ್ಮ್ ಹೌಸ್ ಇದು. ನೋಡಿ, ದೊಡ್ಡ ಲೇಕು ಹೆಂಗೆ ಕಾಣಿಸುತ್ತೆ ನೋಡಿ, ಎಷ್ಟು ದೊಡ್ಡ ಲೇಕ್ ಇದೆ. ಇದರ ಪಕ್ಕದಲ್ಲೇ ಜಮೀನು ಒಂದು 500 ಮೀಟ್ರಲ್ಲಿ. ಸೊ ಹಂಗಾಗಿ 500 ಮೀಟ್ರು ಆಗಲ್ಲ. ಹಾಗಾಗಿ ನೋಡಿ ಯಾವ ಥರ ಡ್ಯಾಮ್ ಹೆಂಗೆ ಬರುತ್ತೆ, ಔಟ್ಸೈಡ್ ನೀರಿದು ನೋಡಿ. 24 ಅವರ್ಸ್ ಹಿಂಗೆ ಇರುತ್ತೆ ನೀರು. ಯಾಕೆಂದರೆ ಕಬಿನಿ ನೀರು ಬರ್ತಾರಲ್ಲ, ಹಾಗಾಗಿ ಈ ಥರ ನೀರು ತುಂಬ ಹರಿತಾ ಇರುತ್ತೆ. ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ, ಒಳ್ಳೆ ಫಾರ್ಮ್ ಹೌಸು, ಒಳ್ಳೆ ಫಾರ್ಮ್ ಲ್ಯಾಂಡು, ಒಂದು ಮನೆ ಇದೆ, ಲೇಬರ್ ಸಡ್ಡಿದೆ. ಟೋಟಲಿ 16 17 ಎಕರೆ ಬರುತ್ತೆ ಇದು. ತುಂಬ ಚೆನ್ನಾಗಿದೆ ಫಾರ್ಮ್ ಹೌಸು. ಸೊ ಯಾರಾದರೂ ಇಂಟ್ರೆಸ್ಟ್ ಆಗಿದ್ದರೆ ನಂಬರ್ ಕಾಲ್ ಮಾಡಿ, ಲೊಕೇಶನು ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಆ ನಂಬರ್ ಕಾಲ್ ಮಾಡಿ. ಮೇಲ್ಗಡೆ ನಂಬರ್ ಪ್ರದೀಪ್, ಕೆಳಗಡೆ ನಂಬರ್ Maheshraj. ಸೊ ಕಾಲ್ ಮಾಡಿ. ಬನ್ನಿ, ಈಗ ಲ್ಯಾಂಡ್ ತೋರಿಸ್ತೀನಿ, ಎಲ್ಲಿದೆ ಲ್ಯಾಂಡ್ ಅಂತ ಎಲ್ಲ ಹೇಳ್ತೀನಿ. ಸೊ ಗುಂಡ್ಲುಪೇಟೆಯಿಂದ 8 ಕಿಲೋಮೀಟ್ರು, ತಾರ್ ರೋಡಿಂದ 500 ಮೀಟ್ರು, ಮಡ್ ರೋಡ್ 500 ಮೀಟ್ರು ಮಡ್ ರೋಡ್ ಬರುತ್ತೆ. ಈ ಡ್ಯಾಮ್ ಬಂದು 500 ಮೀಟ್ರಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಒಂದು 1,000 ಅಡಿಕೆ, 1,000 ತೆಂಗು ಮತ್ತು ನಿಂಬೆ, ಟೀಕು, ದಾಳಿಂಬೆ, ಸೀಬೆ ಎಲ್ಲ ಥರ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಫಾರ್ಮ್ ಹೌಸು. ಈ ಥರ ಡ್ಯಾಮ್ ಪಕ್ಕದಲ್ಲೇ ನಿಮಗೆ ಲ್ಯಾಂಡ್ ಸಿಗಬೇಕು ಅಂದರೆ, ನೀರಾವರಿ ಸಿಗಬೇಕು ಅಂದರೆ ತುಂಬ ಇದು ಮಾಡಬೇಕು ಆ್ಯಕ್ಚುಲಿ.
ಪಕ್ಕದಲ್ಲೇ ಡ್ಯಾಮ್ ಅಂದರೆ ಒಳ್ಳೆ ನೀರಾವರಿ. ಈ ಥರ ಎನಿ ಟೈಮ್ ಈ ಥರ ಹರಿದ್ರೆ ಯಾರೇ ತಗೊಳ್ಳಲ್ಲ, ಎನಿ ಟೈಮ್ ಈ ಥರ ನೀರು. ಸೊ 17 ಎಕರೆ ಫಾರ್ಮ್ ಹೌಸ್ ಇದು. ಎನಿ ಟೈಮ್ ನೀರು ರೀ, ಈ ಥರ ಹರಿತಾ ಇರುತ್ತೆ. ಸೊ ನೀರು ಈಗ ನೋಡಿ, ಮಳೆಗಾಲ ಏನಿಲ್ಲ ಇವಾಗ, ಮಳೆಗಾಲ ಏನಿಲ್ಲ ಇವಾಗ, ಆದರೂ ಕೂಡ ಈ ಥರ ನೀರು ಹರಿತಾನೆ ಇದೆ ನೋಡಿ. ಜಸ್ಟ್ ನಿನ್ನೆ ವೀಡಿಯೋ ಮಾಡಿರೋದು ಇದು ಆ್ಯಕ್ಚುಲಿ. ಸೊ ಈ ಥರ ಲ್ಯಾಂಡು ಒಳ್ಳೆ ರೆಸಾರ್ಟು ಅಥವಾ home stay, any one commercial ಮಾಡೋಕ್ಕೂ ಯೂಸ್ ಆಗುತ್ತೆ. ಇಲ್ಲ ಬೇಡ, ಬರೀ farm house, farm land, farm house ಮಾಡ್ಕೋತೀನಿ ಅಂದರೆ ಒಳ್ಳೆ ನೀರಾವರಿ. ಸೊ ಇಲ್ಲಿಂದ 500 ಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲ್ಯಾಂಡ್ ತೋರಿಸ್ತೀನಿ, ಏನಪ್ಪ ಬರೀ ಡ್ಯಾಮೇ ತೋರಿಸ್ತಾನೆ ಅಂತ ಅನ್ಕೋಬೇಡಿ. ಲ್ಯಾಂಡು ತೋರಿಸ್ತೀನಿ, ರೋಡು ತೋರಿಸ್ತೀನಿ. ನೋಡಿ ಹೆಂಗಿದೆ ಲೇಕು, ವ್ಯೂ ನೋಡಿ ಹೆಂಗಿದೆ ಲ್ಯಾಂಡ್ ಪಕ್ಕದಲ್ಲಿ. ಲ್ಯಾಂಡ್ ಪಕ್ಕ ವ್ಯೂ ಇದು ನೋಡಿ ಹೇಗಿದೆ ವ್ಯೂ ನೋಡಿ. ಹೇಗೆ ನೀರು ಆಚೆ ಹೋಗ್ತಾ ಇದೆ, ಚಿಮ್ತಾ ಇರುತ್ತೆ ಆಚೆ ಹಂಗೆ ನೋಡಿ. ಒಳ್ಳೆ ಗುಂಡ್ಲುಪೇಟೆಗೆ ಚಿಕ್ಕ ಡ್ಯಾಮ್ ಅಂತಲೇ ಹೇಳ್ಬೋದು ಇದು. ಹೇಳಿದ್ರೆ ಏನು ತಪ್ಪಾಗಲ್ಲ, ಚಿಕ್ಕ ಡ್ಯಾಮೇ ಇದೆ ಆ್ಯಕ್ಚುಲಿ. ನೋಡಿ ಔಟರ್ ನೀರು ಹೆಂಗೆ ಹೋಗುತ್ತೆ, ನೀರು ಹೊರಗಡೆ ಹೋಗೋದು ಕಬಿನಿ ನೀರು ಇದು ಆ್ಯಕ್ಚುಲಿ. ಕಬಿನಿ ವಾಟ್ರ್ ಇಲ್ಲಿ ಬಂದು ಜಂಪಾಗಿ ಇಲ್ಲಿಂದ ಗುಂಡ್ಲುಪೇಟೆ ಸರೌಂಡಿಂಗ್ ಹೋಗೋದು ನೀರು. ತುಂಬ ಚೆನ್ನಾಗಿದೆ. ಇದೇ ಬನ್ನಿ ನೋಡಿ, ಇದೇ ಥರ ರೋಡು ಆ್ಯಕ್ಚುಲಿ. ಇನ್ನೂ ಒಂದು 500 ಮೀಟ್ರ್ ಈ ಥರ ರೋಡ್ ಇದೆ. ತಾರ್ ರೋಡಿಂದ 500 ಮೀಟ್ರ್ ಈ ಥರ ರೋಡ್ ಬರುತ್ತೆ ಈ ಜಮೀನಿಗೆ. ಈ ಡ್ಯಾಮ್ ಪಕ್ಕ ಈ ರೋಡ್ ಇದು. ಈಗ ಲೇಕ್ ತೋರಿಸ್ನಲ್ಲ, ಈ ಲೇಕ್ ಪಕ್ಕ ರೋಡು, ಈ ಥರ ರೋಡ್ ಇದೆ. ಕಾರು, ಲಾರಿ, ಬಸ್ಸು ಎಲ್ಲ ಹೋಗ್ತವೆ. ಬಸ್ಸೇನು ಹೋಗಲ್ಲ, ಲಾರಿ ಮತ್ತು ಕಾರು. ಗೌರ್ಮೆಂಟ್ ನಕಾಸೆ ರೋಡ್ ಇದು ಆ್ಯಕ್ಚುಲಿ. ಅಕ್ಕಪಕ್ಕ ಫಾರ್ಮ್ ಹೌಸ್ಗಳಿವೆ. ಅಕ್ಕಪಕ್ಕ ಫಾರ್ಮ್ ಹೌಸ್ ಒಂದು 2-3 ಫಾರ್ಮ್ ಹೌಸ್ ಇದೆ. ಮನೆ ಕಟ್ಟಿ ವಾಸ ಇದ್ದಾರೆ, ಈ ಥರ ಇದೆ ನೋಡಿ. ಎದುರುಗಡೆ ಕಾಣ್ತಿರೋ ಅದೇ ತೋಟ, 17 ಎಕರೆ ತೋಟ ಟೋಟಲ್ಲು. ಅಡಿಕೆ, ನಿಂಬೆ, ಸೀಬೆ ಮತ್ತು ಟೀಕು ಫುಲ್ ಹಾಕಿದ್ದಾರೆ. ಸುತ್ತಲೂ ಸುತ್ತಲೂ ಫೆನ್ಸ್ ಹಾಕಿದ್ದಾರೆ. CC camera ಇದೆ. ತುಂಬ ಚೆನ್ನಾಗಿದೆ. ಇದೆ ಎಂಟ್ರೆನ್ಸ್ ಆ್ಯಕ್ಚುಲಿ, ಇದೇ ಮೈನ್ ಎಂಟ್ರೆನ್ಸು. ಇಲ್ಲಿಂದ ಒಂದು ಮನೆ ಇದೆ, ಲೇಬರ್ ಶೆಡ್ಡು ಮತ್ತು ಅವ್ರು ಉಳ್ಕೊಳ್ಳೋಕೆ ಒಂದು ಮನೆ ಮಾಡ್ಕೊಂಡಿದ್ದಾರೆ. ನೋಡಿ ಮರಗಳು ಹೇಗಿದೆ, ಟೀಕ್ ಮರಗಳು ತುಂಬ ಇದೆ, ಮತ್ತು ತೆಂಗು ತುಂಬ ಇದೆ, ಅಡಿಕೆ ತುಂಬ ಇದೆ. ನೋಡಿ ಇದು ಲೇಬರ್ ಶೆಡ್ಡು, ಮನೆಗಳು ಇದೆ ಇಲ್ಲಿ ವಾಸಕ್ಕೆ. ನೋಡಿ ಎಷ್ಟು ತುಂಬ ಅರಿಶಿನ ಹಾಕಿದ್ದಾರೆ, ಬಾಳೆ ಹಾಕಿದ್ದಾರೆ. 17 ಎಕರೆ ಒಳಗಡೆ ಹೋಗೋಕ್ಕಾಗ್ತಿಲ್ಲ, ಹಾಗಾಗಿ ಈಚೆ ನಿಂತ್ಕೊಂಡು ಮನೆ ಮಾಡಿದೆ, ವೀಡಿಯೋ ಮಾಡಿದೆ ಅಷ್ಟೇ, ಒಳಗಡೆ ಏನು ಹೋಗಿಲ್ಲ. ನೋಡಿ ಇದೇ ಲ್ಯಾಂಡು. ಸೊ ಯಾರಾದರೂ ಬೈ ಮಾಡೋ ಪರ್ ಎಕರ್ ನಿಮಗೆ 38 ಲ್ಯಾಕ್ಸ್ ಫೈನಲ್, 38 ಲಕ್ಷ 1 ಎಕರೆ ತೋಟ, 38 ಲಕ್ಷ per acre, 38 lakhs final price. So ಯಾರಾದರೂ ಇಂಟ್ರೆಸ್ಟ್ ಆಗಿದ್ದರೆ ಕಾಲ್ ಮಾಡಿ ಆ ನಂಬರ್ಗೆ ದಯವಿಟ್ಟು. Any one details any one ಬೇಕು ಅಂದರೂ ಕಾಲ್ ಮಾಡಿ. ತೆಂಗಿನ ತೋಟ ಪರ್ ಎಕರ್ ನಿಮಗೆ 38 ಲ್ಯಾಕ್ಸ್, 1 ಎಕರೆ 38 ಲಕ್ಷ. ದಯವಿಟ್ಟು ರೈಟ್ ಕನ್ಫ್ಯೂಸ್ ಮಾಡ್ಕೋಬೇಡಿ, ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ಆ ನಂಬರ್ಗೆ, ಓಕೆನಾ? ಮಿಸ್ ಮಾಡಬೇಡಿ. Thank you for watching, bye bye, thank you, bye.